ನಮಸ್ತೆ ಎಲ್ರಿಗೂ ಫ್ರೆಂಡ್ಸ್. ಇವತ್ತು ನನ್ನ ತವರೂರಲ್ಲಿ, ತವರೂರು ಪಕ್ಕದಲ್ಲಿ ಒಂದು ಹಳ್ಳಿ ಇದೆ. ಸೊ ಆ ಊರ ಹತ್ರ ಬಂದಿದ್ದೀವಿ ನಾವು. ಸೊ ಇಲ್ಲಿ ಬೀರ್ನಹಳ್ಳಿ ಅಂತ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಹಾಗೆಯೇ ತಿಂಡಿ ಎಲ್ಲ ಮಾಡಿಕೊಂಡು ಈಗ ಈ ಸೈಡಲ್ಲಿ ಬಂದಿದ್ದೀವಿ. ಇಲ್ಲಿ ಫುಲ್ಲು ನೀರು ಬರ್ತಾ ಇತ್ತು ಲಾಸ್ಟ್ ಟೈಮಲ್ಲಿ. ಈ ಸರಿ ನೀರಿಲ್ಲ, ಎಲ್ಲ ನಿಲ್ಸಿರೋ ಹಾಗಿದ್ದಾರೆ. ಹಾಗಾಗಿ ಇಲ್ಲಿ ಮಕ್ಕಳು ಸ್ವಲ್ಪ ಏಡಿಕಾಯಿ ಹಿಡಿತೀವಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ, ಸಿಕ್ಕತ್ತೆ ಅಂತ ಹೇಳಿ. ನೋಡೋಣ ಸಿಕ್ಕತ್ತಾ ಇಲ್ವಾ ತೋರಿಸ್ತೀನಿ. ನೋಡಿ ಅಲ್ಲಿ ಹಿಡಿತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ, ಸಿಕ್ಕತ್ತಾ ಸಿಕ್ಕತ್ತಾ ಅಂತ. ನೋಡಬೇಕು, ಸಿಕ್ಕಿದ್ರೆ ತೋರಿಸ್ತೀನಿ.
ನಿನ್ನ ಕಾಲ್ ಕೊಟ್ನಲ್ಲ, ಕಾಲ್ ಕೊಡು.
ಸಿಕ್ತಾ? ಸಿಕ್ಕೇನಾ?
ಹಾ, పెద్దదన్నది.
ಪಟ್ಟಿ ಪಟ್ಟಿ ಸೂಪಾ?
ఇదా ಬಿಸಾಕು ಬಿಸಾಕು.
ದೊಡ್ಡದಾ? ಸಿಕ್ಕಿಲ್ಲಲೇ. ಎಡಿ, ಎತ್ತು ಎತ್ತು ಎತ್ತು. ಅಮ್ಮ ಕಚ್ಚುತ್ತೆ.
ತಡೆಯ ಕಚ್ಚುತ್ತಾ? ఏం బా కొడుతుందో.
ಹೊಟ್ಟಿ.
ఏ కొడితే ఇరిసిడు అక్కడ.
ಅವು ಕೊಂಡಿ ಮುರಿಬೇಕು. ಹಂಗೆ ತಗೊಂಬ, ಹಂಗೆ ತಗೊಂಬಂದ ಮ್ಯಾಲೆ ಬಿಡ್ಬೇಡ,
ಎಲ್ಲಿ ಜೀವ, ಎಲ್ಲಿ ಜೀವ? ತಡ್ ತಡ್.
ಜೀವ ಕೊಡ್ಬೇಡಪ್ಪ, ಬಿಡ್ತಾನೆ.
ಸೂಪ್ರೇ ಫಸ್ಟ್. ತಡ್ ತಡ್ ತಡ.
ನೀನೇ ಇಟ್ಕೋ. ದೊಡ್ಡ ಸಿಕ್ತು ಬರ್ಲಿ. ನಿನ್ ತಮ್ಮನ ಅಣ್ಣ ತಮ್ಮಂದ್ರು ಹೇಳಿ ಹೇಳಿ ಅಣ್ಣ ತಮ್ಮಂದ್ರಿ.
ಹ್ಞೂ
ಎಲ್ಲ ಸುತ್ಕೊಂಡು ತಿನ್ನೋಣ ಬಾರ. ಒಂದ್ ಕಾಲ್ ಕೊಡು, ಸುಡ್ತೀನಿ.
ಶೆಲ್ಲೆಲ್ಲ ಹುಡುಕ್ತಾರಲ್ಲ ತನ.
ವ್ಯೂ ತುಂಬಾ ಚೆನ್ನಾಗಿದೆ ಇಲ್ಲಿ. ಸೊ ಇಲ್ಲಿ ನನಗೆ ಬರೋದಕ್ಕೆ ತುಂಬ ಇಷ್ಟ ಆಗತ್ತೆ. ಮಳೆ ಇಲ್ಲ, ಸೊ ವೆದರ್ ತುಂಬ ಚಿಲ್ಡಾಗಿ ಚೆನ್ನಾಗಿದೆ. ಅಂದರೆ ನಾರ್ಮಲ್ಲಾಗಿದೆ, ಬಿಸಿಲು ಇಲ್ಲ, ಈ ಕಡೆ ಮಳೆನೂ ಇಲ್ಲ. ಯಾರೋ ಇಲ್ಲಿ ಏಡಿನ ಸುಟ್ಕೊಂಡು ತಿಂದ್ಬಿಟ್ಟು ಹೋಗಿದ್ದಾರೆ.
ಏನು ಮಾಡ್ತಾ ಇದೀಯಾ?
ಎಣ್ಣ ಗಂಡ ನೋಡ್ತೀನಿ.
ಅಕ್ಕ ಸುಡೋದು.
పిల్లలంటే వద్దుట్రే పాపం. ಎಲ್ಲ ಕೇಡಿ ಹಿಡ್ದಿದ್ದಾರೆ, ದೊಡ್ಡದು ಮೂಡ.
ಒಂದ್ ಕಾಲ್ ಮೂಡು.
ಒಂದು ಮೂರು ಏಡಿ ಹಿಡ್ದಿದ್ದಾರೆ, ಒಂದ್ ದೊಡ್ಡ ಸಿಕ್ಕಿದೆ, ಒಂದೆರಡು ಚಿಕ್ಕ ಚಿಕ್ಕ ಸಿಕ್ಕಿದೆ. ಇನ್ನು ಹಿಡಿಯಕ್ಕೆ ಹೋಗ್ತಾ ಇದ್ದಾರೆ. ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಅದು ಗೊಜ್ಜು ಮಾಡಿ ತೋರಿಸಿದ್ನಲ್ವಾ, ಸೊ ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ನಾಲ್ಕಾದ್ರೆ ಸಾಕು, ಸ್ವಲ್ಪ ದೊಡ್ಡ ಸೈಜ್.